ಬಾಯೊಳಗಡೆ ಬೆಳ್ಳು ಇಟ್ಕೊಳ್ತಾ ಇರುತ್ತೆ. ಆ ಬೆಳ್ಳನ್ನ ಇಟ್ಕೊಳ್ಳೋದು ನಾರ್ಮಲ್ ಅಥವಾ ಡೇಂಜರ ಅಂತಲೂ ಸಹಿತ ಹೇಳ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವಾಗ ತಾನೇ ಸ್ಟಿಕ್ಕರ್ ಹಾಕ್ಕೊಂಡಿದ್ದೆ, ಯಾಕೋ ಅದು ವಿಡಿಯೋಗೆ ಕರೆಕ್ಟಾಗಿ ಕ್ಯಾಚ್ ಆಗ್ತಾ ಇಲ್ಲ. ಬ್ಲೂ ಕಲರ್ ಹಾಕಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಬ್ಲೂ ಕಲರ್ ಬ್ಲ್ಯಾಕ್ ಕಲರ್ ಹಾಕಿದರೆ ವೈಟ್ ಮಖ ಅಲ್ವಾ, ಅದಕ್ಕೆ ಚೆನ್ನಾಗಿ ಕಾಣುತ್ತೆ. ಇದು ಕಾಣ್ತಾ ಇದೆಯೋ ಏನೋ ಗೊತ್ತಿಲ್ಲ, ಹತ್ರದಿಂದ ನೋಡಿದ್ರೆ ಕಾಣುತ್ತೆ, ದೂರದಿಂದ ನೋಡಿದ್ರೆ ಕಾಣಲ್ಲ ಫ್ರೆಂಡ್ಸ್. ಓಕೆ, ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಟೀ ಶರ್ಟ್ ದೊಡ್ಡದು ಹಾಕೊಂಡ್ಬಿಟ್ಟಿದ್ದೀನಿ. ಇದು ಸ್ಟಿಚಸನ್ನು ಮಾಡ್ಕೊಂಡಿದ್ದೆ. ಇದು ನಮ್ಮ ಅಕ್ಕ ಗಾರ್ಮೆಂಟ್ಸಲ್ಲಿ ಸ್ವಂತ ಗಾರ್ಮೆಂಟ್ ಮಾಡಿದ್ದು. ಅವಾಗ ನಮ್ಮ ಅಕ್ಕ ದೊಡ್ಡ ಅಕ್ಕ, ಆವಾಗ ನನಗೆ ಇದು ಪೀಸ್ ಬಂದಿತ್ತು ಅಂತ ಈ ಥರದ್ದು ಒಂದು ಎರಡು ಟೀ ಶರ್ಟ್ ತಂದು ಕೊಟ್ಟಿದ್ಲು. ಚೆನ್ನಾಗಿದೆ ಮಾತ್ರ, ಕ್ವಾಲಿಟಿ ವೈಸ್ ಹೇಳ್ಬೇಕಂದ್ರೂ ಸೂಪರ್ ಅಂತಲೇ ಹೇಳ್ಬೋದು. ಸ್ಟಿಚಸ್ ಮಾಡ್ಕೊಂಡಿದ್ದೆ. ಪ್ರೆಗ್ನೆನ್ಸಿ ಆದಮೇಲೆ ವೆಯ್ಟು ತುಂಬ ಜಾಸ್ತಿ ಆಗಿದೆ ಅಲ್ವಾ, ಆವಾಗ ನನಗೆ ಫುಲ್ಲು ಟೈಟ್ ಆಗುತ್ತೆ. ಸ್ಟಿಚ್ ಮಾಡಿಸ್ಬೇಕು ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಇದೇ ಸ್ಟೈಲ್ ಅಂದ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಎಲ್ಲ ಲೂಸ್ ಲೂಸಾಗಿ ಆಗ್ತಾರಲ್ವಾ, ಇದೇ ಸ್ಟೈಲ್ ಅಂತ ನಾನು ಇವತ್ತು ಇದನ್ನೇ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂಚೂರು ಲೆಂತಿನೂ ಸಹಿತ ಇದೆ, ತುಂಬ ಲೆಂತಿನೂ ಸಹಿತ ಇದೆ. ನೋಡೋಣ, ನಮ್ಮ ಅಮ್ಮಂಗೆ ಇನ್ನೂ ತೋರಿಸಿಲ್ಲ, ತೋರಿಸ್ತೀನಿ. ಅಯ್ಯೋ ಇದೇನಮ್ಮ ಇಷ್ಟು ಆಗ ಕರೆಕ್ಟಾಗಿ ಆಗ್ತಿತ್ತಲ್ಲ, ಇವಾಗ ಇಷ್ಟು ಲೂಸ್ ಆಗ್ತಿದೆ ಅಂತ ಏನೋ ಹೇಳ್ಬೋದು. ನಮ್ಮ ಮಗು ಇವಾಗ 3.5 ಮಂತ್ ನಡೀತಾ ಇದೆ ಫ್ರೆಂಡ್ಸ್. ಆ 3 ಮಂತ್ 4 ಮಂತ್ ಬೇಬೀಸ್ ಏನೆಲ್ಲ ಆ್ಯಕ್ಟಿವಿಟೀಸ್ ಇರುತ್ತೆ, ಈ ಒಂದು ಆ್ಯಕ್ಟಿವಿಟೀಸ್ ಇದ್ದರೆ ಮಗು ಹೆಲ್ದಿಯಾಗಿರುತ್ತೆ ಅಂತ ಈ ಒಂದು ವಿಡಿಯೋದಲ್ಲೇ ತಿಳಿಸ್ಕೊಡ್ತೀನಿ. ಯಾಕಪ್ಪ ಅಂತಂದರೆ ನಾನು ಸಹಿತ ನಿನ್ನೆ ವಿಡಿಯೋ ನೋಡಿದೆ, ಸಾಕಷ್ಟು ಜನ ಕೇಳ್ತಾ ಇದ್ರಿ ಮಗು ಈ ಥರ ಮಾಡ್ತಾ ಇದೆ, ನಾರ್ಮಲ್ಲ ಇಲ್ಲ ಏನಾದ್ರು ಆಗುತ್ತಾ, ಏನಾದ್ರು ಪ್ರಾಬ್ಲಮ್ ಅಂತ ಕೇಳ್ತಾ ಇದ್ರಿ. ಅದಕ್ಕೋಸ್ಕರನೇ ಫ್ರೆಂಡ್ಸ್, ಫಸ್ಟ್ ಆಫ್ ಆಲ್ ನಾನು ಮಕ್ಕಳ ಜೊತೆ ಈ ಒಂದು ಟೈಮಲ್ಲಿ 3-4 ಮಂತಲ್ಲಿ ಯಾವ ರೀತಿಯಾಗಿರಬೇಕು ಅಂತ ತಿಳಿಸ್ಕೊಡ್ತೀನಿ. ನಾನು ಯಾವ ರೀತಿಯಾಗಿ ನಮ್ಮ ಮಗು ಜೊತೆ ಇರ್ತೀನಿ ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಫಸ್ಟಿಗೆ ನೀವು ಮಗು ಜೊತೆ ಚೆನ್ನಾಗಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು ಫ್ರೆಂಡ್ಸ್. ಯಾವಾಗಲೂ ಸೆಪ್ಪೆ ಮುಖ ಹಾಕೊಂಡ್ರೆ ಮಗುನೂ ಸಹಿತ ಅದೇ ಥರ ಮುಖ ಹಾಕೊಂಡೇ ಇರುತ್ತೆ. ನೀವು ಅಬ್ಸರ್ವ್ ಮಾಡಿ ನೋಡಿ, ನಾವೇನು ಫೇಸ್ ಎಕ್ಸ್ಪ್ರೆಷನ್ ಕೊಡ್ತೀವಿ ನೋಡಿ, ಅದೇ ರೀತಿ ಮಗುನೂ ಸಹಿತ ಆ ಎಕ್ಸ್ಪ್ರೆಷನ್ ಕೊಡೋದಕ್ಕೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ನೀವು ನಗ್ನಗ್ತಾ ಮಗು ಜೊತೆ ಇರಬೇಕಾಗುತ್ತೆ. ನಾವು ಯಾವಾಗ ನಗ್ತೀವಿ ನೋಡಿ, ಮಗುನೂ ಸಹಿತ ನಗ್ತಾ ಇರೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೆಪ್ಪೆ ಮೂತಿ ಹಾಕೊಂಡ್ರೆ ಅದು ಸಹಿತ ನಮ್ಮಮ್ಮ ಯಾಕೆ ಹಿಂಗೆ ಸಪ್ಪೆ ಮೂತಿ ಹಾಕೊಂಡಿದ್ದೀರಲ್ಲ ಅಂತ ಮಗುನ ಸಹಿತ ಡಲ್ಲಾಗಿ ಇದ್ಬಿಡುತ್ತೆ. ಆ ಥರ ಫುಲ್ಲು ನಾವು ಇದೇ ಥರನೇ ಇರಬೇಕು, ಡಲ್ಲಾಗಿ ಇರಬೇಕು ಅಂತ ಮಗು ತಲೆಯಲ್ಲೂ ಹೋಗುತ್ತೆ. ಅದಕ್ಕೋಸ್ಕರನೇ ಯಾವಾಗಲೂ ನೀವು ಮಗುನ ಚೆನ್ನಾಗಿ ನಗ್ಸೋದಕ್ಕೆ ಟ್ರೈ ಮಾಡಿ. ಮತ್ತು ಇನ್ನೊಂದು ಸಾಂಗ್ ಆಡೋದಕ್ಕೆ ಟ್ರೈ ಮಾಡಿ ಫ್ರೆಂಡ್ಸ್. ಮಗು ಜೊತೆ ಸಾಂಗ್ ಆಡೋದಕ್ಕೆ. ಮತ್ತು ಇಲ್ಲ ನಿಮ್ಗೆ ಏನಾದ್ರು ಸಾಂಗ್ ಬರಲಿಲ್ಲ ಅಂದರೆ, ನಂತರ ಸಾಂಗ್ ಬರಲಿಲ್ಲ ಅಂತಂದರೆ ಮೊಬೈಲಲ್ಲಿ ಸೌಂಡ್ ಕಡಿಮೆ ಕೊಟ್ಕೊಂಡು ಸಾಂಗನ್ನು ಹಾಕ್ಬೋದು. ಅದು ಮಗು ತಾನಾಗಿ ತಾನೇ ಕೇಳಿಸ್ಕೊತಾ ಇರುತ್ತೆ, ಓ ಏನೋ ವಾಯ್ಸು ಒಳ್ಳೆ ವಾಯ್ಸ್ ಬರ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು. ಆದಷ್ಟು ನೀವು ಬಾಯಿಂದ ಹೇಳಿದ್ರೇ ಒಳ್ಳೆಯದು. ನನಗಂತೂ ಸಾಂಗ್ ಬರೋದಿಲ್ಲ ಫ್ರೆಂಡ್ಸ್, ಆದರೆ ಏನೋ ಒಂದು ಸೇರಿಸ್ಕೊಂಡು ಸೇರಿಸ್ಕೊಂಡು ಮಗು ಜೊತೆ ಸಾಂಗು ಆಡ್ತಾ ಇರ್ತೀನಿ. ಯಾವುದೋ ಒಂದು ಸಾಂಗು ಆಡ್ತಾ ಇರೋದಷ್ಟೇ, ಒಟ್ಟಿನಲ್ಲಿ ಮಗು ನಗಿಸ್ಬೇಕು. ಅದಕ್ಕೋಸ್ಕರ ನಾನು ಮೇನ್ ಬಂದುಬಿಟ್ಟು ಮಗುನ ನಗ್ಸೋದಕ್ಕೆ ಟ್ರೈ ಮಾಡಬೇಕಾಗುತ್ತೆ. ಸಾಂಗು ಸಹಿತ ಮಗು ಜೊತೆ ಆಡಬೇಕಾಗುತ್ತೆ. ಮೂರನೇ ಪಾಯಿಂಟ್ ಏನಪ್ಪ ಅಂತ ಹೇಳಿದರೆ, ಇದು ಇಂಪಾರ್ಟೆಂಟ್ ಪಾಯಿಂಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ ಮಗು ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ ಇವಾಗ 3-4 ಮಂತಲ್ಲಿ ಮಗು ಜಾಸ್ತಿ ಮಾತಾಡೋದಕ್ಕೆ ಟ್ರೈ ಮಾಡ್ತಾ ಇರುತ್ತೆ. ಆ ಟೈಮಲ್ಲಿ ನಾವು ಮಗು ಯಾವ ರೀತಿ ಮಾತಾಡುತ್ತೆ ನೋಡಿ, ನಾವು ಅದೇ ರೀತಿಯೇ ಮಾತಾಡಬೇಕಾಗುತ್ತೆ. ನಾವು ಅದೇ ರೀತಿ ಮಾತಾಡಿದಷ್ಟು ಮಗು ಜಾಸ್ತಿ ಮಾತಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಒಂದಿನ ಎಲ್ಲ ನೀವು ಈ ಥರ ಅಬ್ಸರ್ವ್ ಮಾಡಿ ನೋಡಿ, ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿ ನೋಡಿ. ನಿಮ್ಮ ಮಗು ಯಾರ್ದೆಲ್ಲ ಮಾತಾಡೋದಿಲ್ಲ, ತುಂಬ ಡಲ್ಲಾಗಿರುತ್ತೆ. ಮಗು ತುಂಬ ಎಷ್ಟು ಬೇಗ ಆ್ಯಕ್ಟಿವ್ ಆಗುತ್ತೆ ಅಂದರೆ ತುಂಬ ಬೇಗ ಆ್ಯಕ್ಟಿವ್ ಆಗುತ್ತೆ. ಒಂದು ವೀಕ್ ನೀವು ಕಂಟಿನ್ಯೂ ಮಾಡಿ ನೋಡಿ, ಮಗು ಬೇಗನೆ ಆ್ಯಕ್ಟಿವ್ ಆಗಿಬಿಡುತ್ತೆ. ಮಗು ಜೊತೆನೂ ಸಹಿತ ಕಂಟಿನ್ಯೂಸ್ ಮಗು ಯಾವ ರೀತಿ ಆ ಅಂದರೆ ನೀವು ಆ ಅನ್ಬೇಕು. ನಮ್ಮ ಪಾಪ ಅಗ್ಗು ಅಂತ ಫೇಮಸ್ ಆಗಿಬಿಟ್ಟಿದ್ದಾಳೆ. ಅವಳಂತೂ ನಮ್ಮ ಮನೇಲಿ ಅಗ್ಗು ಅಂತಲೇ ಕರೆಯೋದು, ಎಲ್ಲರೂ ಸಹಿತ ಅಗ್ಗು ಅಗ್ಗು ಅಂತ ಇರ್ತಾಳೆ. ನಾನು ಅಗ್ಗು ಅಂದರೆ ಸಾಕು ಆ ಅಂತ ನಗ್ತಾ ಇರ್ತಾಳೆ. ಮತ್ತು ನಾನೇನಾದ್ರು ಜೋರಾಗಿ ವಾಯ್ಸ್ ಮಾಡಿಬಿಟ್ರೆ ಮಗು ಅಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಾನು ಜಾಸ್ತಿ ಜೋರಾಗಿ ವಾಯ್ಸ್ ಮಾಡೋದಿಲ್ಲ, ಅದಕ್ಕೋಸ್ಕರ ಎಲ್ಲೋ ನಮ್ಮಮ್ಮ ಇದು ಯಾವತ್ತೂ ಈ ಥರ ವಾಯ್ಸ್ ಮಾಡಿಲ್ವಲ್ಲ, ಇವತ್ತು ವಾಯ್ಸ್ ಮಾಡ್ತಿದ್ಯಲ್ಲ ಅಂತ ಮಗು ಅಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದಕ್ಕೋಸ್ಕರ ನೀವು ಮಗು ಜೊತೆ ಮಗು ಏನೇನು ಮಾತಾಡುತ್ತೆ ಅದನ್ನು ನೀವು ರಿಪೀಟಾಗಿ ನೀವು ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಮತ್ತು ಮಗು ಕೈ ಹಿಂಗೆ ಆಡಿಸ್ತಾ ಇರುತ್ತೆ ನೋಡಿ, ನೀವು ಬೆಳ್ಳನ್ನು ಇಟ್ಕೊಂಡು ಮಗು ಜೊತೆ ಈ ಥರ ಆ್ಯಕ್ಟಿವಿಟೀಸ್ ಮಾಡಬೇಕಾಗುತ್ತೆ. ಬೆಳ್ಳನ್ನು ಇಟ್ಕೊಂಡು ಆ್ಯಕ್ಟಿವಿಟೀಸ್ ಮಾಡಿಸೋದ್ರಿಂದ ಮಗು ಮಸಲ್ಸ್ ಎಲ್ಲ ಫ್ರೀ ಆಗೋದಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾವಾಗಲೂ ಹಿಂಗೆ ಇಟ್ಕೊಂಡಿರುತ್ತಲ್ವ, ಹಿಂಗೆ ಇಟ್ಕೊಂಡು ಹಿಂಗೆ ಹಿಂಗೆ ಆಡ್ತಾ ಇರುತ್ತೆ, ಪಾಪ ಇಲ್ಲೆಲ್ಲ ಪೇನ್ ಬಂದಂಗೆ ಆಗ್ತಾ ಇರುತ್ತೆ. ಅದಕ್ಕೆ ನಾವು ಈ ಥರ ಎಲ್ಲ ಮಾಡಿ ಇದು ಮಾಡಬೇಕಾಗುತ್ತೆ. ಇಷ್ಟು ನಾನು ಯಾವ ಆ್ಯಕ್ಟಿವಿಟೀಸನ್ನು ಯಾವಾಗಲೂ ಖುಷಿ ಖುಷಿಯಾಗಿರ್ಬೇಕಾಗುತ್ತೆ ಮಗು ಜೊತೆ. 3-4 ಮಂತಲ್ಲಿ ಮಗು ಆ್ಯಕ್ಟಿವಿಟೀಸ್ ಮೇನ್ ಏನಪ್ಪ ಅಂತಂದರೆ ಬಾಯೊಳಗಡೆ ಬೆಳ್ಳಿಟ್ಕೊಳ್ತಾರೆ. ಆಲ್ಮೋಸ್ಟ್ ಎಲ್ಲ ಮಕ್ಕಳು ಸಹಿತ ನನಗೆ ವಿಡಿಯೋದಲ್ಲಿ ಅದೇ ಹೇಳ್ತಾ ಇದ್ದು, ಸಿಸ್ಟರ್ ಪ್ಲೀಸ್ ಏನಾದರೂ ಹೇಳಿ ನಮ್ಮ ಮಗು ಈ ಥರ ಮಾಡ್ಕೊಳ್ತಾ ಇದೆ ಅಂತ. ಹೌದು ಫ್ರೆಂಡ್ಸ್, ಆ ಮಗು ಬಾಯೊಳಗಡೆ ಬೆಳ್ಳಿಟ್ಕೊಳ್ತಾ ಇರುತ್ತೆ. ನಾರ್ಮಲ್ಲ ಅಥವಾ ಡೇಂಜರ ಅಂತಲೂ ಸಹಿತ ಹೇಳ್ತೀನಿ. ನಮ್ಮ ಮಗನೂ ಸಹಿತ ಬಾಯೊಳಗಡೆ ಕೈ ಇಟ್ಕೊಂಡು ಅರ್ಧ ಗಂಟೆಗಟ್ಟಲೆ ಚೀಪಿ ಚೀಪಿ ನಾನು ಬೆಳ್ಳು ತೆಗೆದ್ರು ಸಹಿತ ಚೀಪ್ತಾ ಇರ್ತಾಳೆ. ಯಾರು ಸಹಿತ ಬೆಳ್ಳನ್ನು ತೆಗೆಯೋದಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್. ಅದು ನಾರ್ಮಲ್ಲು. ಬೆಳ್ಳಲ್ಲಿ ಏನಾದರೂ ಕೂದಲು ಪಾದಲು ಇದೆಯಾ, ಇಲ್ಲಾಂದರೆ ಗಲೀಜು ಏನಾದ್ರು ಇದೆಯಾ ಅಂತ ನೋಡಿಬಿಟ್ಟು ನೀವು ಇದು ಮಾಡಿ ಅಷ್ಟೇ. ಮಗುನ ಫೋರ್ಸಾಗಿ ನೀವು ಬಿಡಿಸೋದಕ್ಕೆ ಹೋಗ್ಬೇಡಿ. ಈ ಒಂದು ಬೆಳ್ಳನ್ನು ಚೀಪೋದ್ರಿಂದ ಮಗುಗೆ ಏನೆಲ್ಲ ಬೆನಿಫಿಟ್ಸ್ ಅಂತಲೂ ಸಹಿತ ಹೇಳ್ತೀನಿ ಫ್ರೆಂಡ್ಸ್. ಇದರಿಂದ ಬೆನಿಫಿಟ್ಸು ಸಹಿತ ಇರುತ್ತೆ. ಈ ಮಗು ಕೈ ಚೀಪೋದ್ರಿಂದ, ನಿಮ್ಮ ಮಕ್ಕಳು ಬೆಳ್ಳನ್ನು ಕೈ ಚೀಪೋದ್ರಿಂದ ತುಂಬಾನೇ ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದು ಯಾವುದಪ್ಪ ಅಂತ ಅಂದರೆ, ಮಗು ಬಾಡಿ ಎಲ್ಲ ಮಸಲ್ಸು ತುಂಬ ಸ್ಟ್ರೆಂತ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಮಗು ಚೀಪ್ತಾ ಚೀಪ್ತಾ ನಡ ಎಲ್ಲ ತುಂಬ ಸ್ಟ್ರಾಂಗ್ ಆಗಿಡೋದಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ತುಂಬ ಸ್ಟ್ರಾಂಗ್ ಆಗಿಡೋದಕ್ಕೆ ಸಹಾಯ ಮಾಡುತ್ತೆ. ನರ ಎಲ್ಲ ಫುಲ್ಲು ಚೆನ್ನಾಗಿ ಸ್ಟ್ರಾಂಗ್ ಆಗಿಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಫ್ರೆಂಡ್ಸ್. ಯಾರು ಸಹಿತ ಚೀಪೋದನ್ನು ತಡೆಯೋದಕ್ಕೆ ಹೋಗ್ಬಿಡಿ. ಆದಷ್ಟು ಮಗುನ ಅವ್ರ ಪಾಡಿಗೆ ಅವ್ರನ್ನ ಬಿಡಬೇಕಾಗುತ್ತೆ. ನಿಮ್ಮ ಮಗು ಯಾವಾಗಲೂ ಕೈಯನ್ನು ಚೀಪ್ತಾ ಇದೆ ಅಂತಂದರೆ ಬೇಗನೆ ಮಗು ಗ್ರೋವಿಂಗ್ ಆಗ್ತಾ ಇದ್ದಾರೆ ಅಂತ ಅರ್ಥ. ಮಗು ಬೇಗ ಬೆಳವಣಿಗೆ ಆಗ್ತಾ ಇದೆ ಅಂತ ನೀವು ತಿಳ್ಕೊಬೇಕಾಗುತ್ತೆ ಫ್ರೆಂಡ್ಸ್. ಯಾರ್ದೆಲ್ಲ ಮಗು ಬೆಳ್ಳನ್ನು ಚೀಪ್ತಾ ಇರುತ್ತೆ, ನಾಲ್ಗೆಲ್ಲ ಹಾಕೊಂಡು ಚೀಪ್ತಾ ಇರುತ್ತೆ ನೋಡಿ, ಆ ಸೌಂಡ್ ಬರ್ತಾ ಇರುತ್ತೆ ಲಚ್ಕ ಲಚ್ಕ ಅಂತ. ಆ ಸೌಂಡ್ ಬಂದರೆ ಮತ್ತು ಬೆಳ್ಳನ್ನು ಚೀಪ್ತಾ ಇದ್ದರೆ ಮಗು ಬೆಳವಣಿಗೆ ಬೇಗ ಆಗುತ್ತೆ ಮತ್ತು ಬಿಲ್ಡಿಂಗ್ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ಇದೊಂದನ್ನು ತಿಳ್ಕೊಬೇಕಾಗುತ್ತೆ. ಬಿಲ್ಡಿಂಗ್ ಇಮ್ಯುನಿಟಿ ಪವರ್ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಫ್ರೆಂಡ್ಸ್. ಇದೆಲ್ಲ ತುಂಬಾ ಹೆಲ್ದಿಯಾಗಿರುತ್ತೆ, ಏನು ತೊಂದರೆ ಬರೋದಿಲ್ಲ. ಮಗು ಚೀಪೋದ್ರಿಂದ ಏನೂ ತೊಂದರೆ ಆಗೋದಿಲ್ಲ. ಮಗು ಇದೆಲ್ಲದೂ ಸಹಿತ ನಾರ್ಮಲಾಗಿ ಹೆಲ್ದಿಯಾಗಿರ್ತಾರೆ. ನಿಮ್ಮ ಮಗು ಹೆಲ್ದಿಯಾಗಿದ್ದಾರೆ ಅಂತ ಅರ್ಥ. ಈ ಒಂದು ಬೆಳ್ಳನ್ನು ಯಾರು ಚೀಪ್ತಾ ಇದ್ದಾರೆ ನೋಡಿ, ಹೆಲ್ದಿಯಾಗಿದ್ದಾರೆ ಅಂತ ಅರ್ಥ. ಎಷ್ಟು ಜನ ಕೇಳ್ತಾ ಇದ್ರಿ ಕಮೆಂಟ್ ಮೂಲಕ ಏನು ತಿಳಿಸೋದು ಅಂತ ವಿಡಿಯೋದಲ್ಲೇ ಹೇಳಿದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ತುಂಬ ಲೇಟ್ ಆಗಿಬಿಟ್ಟಿದೆ. ಅಡುಗೆ ಇನ್ನೂ ಮಾಡಿಲ್ಲ. ಅಮ್ಮಂಗೆ ಹೇಳ್ದಂಗೆ ಹುಷಾರಿಲ್ಲ ಅಲ್ವಾ ಪಾಪ, ಅಮ್ಮಂಗೆ ಇನ್ನೂ ಹುಷಾರಾಗಿಲ್ಲ. ಹಾಸ್ಪಿಟಲ್ಗೆ ಹೋಗಿ ಬಂದರು ಹುಷಾರಾಗಿಲ್ಲ, ಫುಲ್ಲು ವೀಕ್ ಆಗಿಬಿಟ್ಟಿದ್ದಾರೆ, ಕಣ್ಣೆಲ್ಲ ಒಳಗಡೆ ಹೋಗಿದೆ. ಅವ್ರಿಗೊಂದು ಸ್ವಲ್ಪ ನೆನ್ನೆ ಮುದ್ದೆ ಮಾಡಿಕೊಟ್ಟಿದ್ದೆ, ಇವಾಗಲೂ ಸಹಿತ ಮುದ್ದೆ ಮಾಡಿಕೊಡೋಣ ಅಂತ. ಬನ್ನಿ ಏನೇನಾಗುತ್ತೆ ಇವತ್ತಿನ ವ್ಲಾಗಲ್ಲಿ ನೋಡ್ಕೊಂಡು ಹೋಗೋಣ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಬನ್ನಿ, ಸೌಂಡ್ ಮಾಡಬೇಡ ಸುಮ್ಮನೆ. ಓಕೆ ಫ್ರೆಂಡ್ಸ್, ಇವಾಗ ಬೀಟ್ರೋಟ್ ತರಿಸಿದ್ದೀನಿ ನೋಡಿ. 10 ರೂಪಾಯಿಗೆ 2 ಕೊಟ್ಟಿದ್ದಾರೆ, ದಪ್ಪ ದಪ್ಪದ 2. 10 ರೂಪಾಯಿ ಒಂದೇ ಕೊಡಬೇಕಿತ್ತು, ಯಾಕೋ 2 ಕೊಟ್ಟಿದ್ದಾರೆ ಅಲ್ವಾ ಚಿನ್ನಿ? ಏನು ಬೇಕು ಇವಾಗ? ಒಂದೊಂದು ತಿನ್ಬೇಡ, ಇಷ್ಟೇ ಇರೋದು, ಎಲ್ಲ ತಿನ್ಕೋತಾ ಇದ್ದಾಳೆ. ನನ್ನ ಮಗಳು ಸೌಂಡ್ ಕೇಳಿ ಹೆಂಗೆ ಕೇಳಿಸ್ತಾ ಇದೆ ಅಂತ ಸಣ್ಣ ಪಾಪುದು. ಇವಳು ಸಹಿತ ಹಾಲು ಬೇಡ ಅಂತ ಹೇಳಿದ್ಲು, ಅದಕ್ಕೆ ಹಾಲು ಇತ್ತೆ ಅಲ್ವಾ ಅಲ್ವಾ ಮಾಡೋಣ ಅಂತ ಇದೆಲ್ಲ ಹಿಡ್ಕೋಬೇಕು. ಚಿನ್ನಿ ಏ ಮಾಡು, ಏ ಹಾಯ್ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸರಿ ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಮಾಡಿಬಿಡೋಣ. ಬೇಡ ಇವ್ಳು ಕುತ್ಕೊಂಡ್ರೆ ಇಲ್ಲೆಲ್ಲ ತರಲೆ ಮಾಡ್ತಾಳೆ. ಫಸ್ಟ್ ಇಳಿಸ್ಬಿಡ್ತೀನಿ, ನಾನು ಬೇಗ ಮಾಡ್ಕೊಂಬರ್ತೀನಿ. ಹಾಂ, ನಿಂದು ಅಲ್ಲಿ ಕುತ್ಕೊಂಡು ಆಟ ಆಡು ಆಯಿತಾ? ಅಲ್ಲಿ ಅಡುಗೆ ಸಾಮಾನೆಲ್ಲ ಬಿಸಾಕಿದೆಯಲ್ಲ, ಅಲ್ಲಿ ಆಟ ಆಡು ಮಗಳೇ, ಓಕೆನಾ? ಏ ಇವಳಂತ ಓಕೆನಾ? ಓಕೆ ಅನ್ಬೇಕು ಮಗಳು.
ಓಕೆ.
ಹ್ಞೂ ಸರಿ ಹೋಗು.
ಮುಕ್ಕತ್ತೀನಿ.
ಬೇಡ ಕಣ ಮಗಳು, ಹೋಗು, ಟೈಮ್ ಆಗುತ್ತೆ ಹೋಗಮ್ಮ ಚಿನ್ನಿ. ಇಲ್ಲಿ ಇವಾಗ ನನ್ನ ಸ್ಟೈಲಲ್ಲಿ ಬೀಟ್ರೋಟ್ ಹಲ್ವ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅದು ತುಂಬ ಈಸಿಯಾಗಿರುತ್ತೆ, ಅದು ಸಹಿತ ನನ್ನ ಸ್ಟೈಲಲ್ಲಿ ಮಾಡಿ ಸಖತ್ತಾಗಿರುತ್ತೆ ಮಾತ್ರ. ಬೇಗನೆ ಸಹಿತ ಮಾಡ್ಕೋಬೋದು, ಜಾಸ್ತಿನೂ ಸಹಿತ ಟೈಮ್ ಹಿಡಿಯೋದಿಲ್ಲ. ಬೇಗ ಅಂದರೆ ಮಕ್ಳಿಗೆ ಕೇಳಿದ ತಕ್ಷಣ ಮಾಡ್ಕೋಬೋದು, ಹೆಲ್ದಿಯಾಗಿರುತ್ತೆ. ಮಕ್ಕಳಿಗೆ ಈ ಥರ ಬೀಟ್ರೂಟ್ ಹಲ್ವಾ, ಕ್ಯಾರೆಟ್ ಹಲ್ವಾ ಮಾಡ್ಕೊಡೋದ್ರಿಂದ ಬ್ಲಡ್ ಇಂಪ್ರೂವ್ಮೆಂಟ್ ಜಾಸ್ತಿ ಆಗುತ್ತೆ. ಕ್ಯಾರೆಟ್ ಹಲ್ವಾ ಮಾಡ್ಕೊಡೋದ್ರಿಂದ ಬ್ಲಡ್ ಇಂಪ್ರೂವ್ಮೆಂಟ್ ಜಾಸ್ತಿ ಆಗೋದಿಲ್ಲ. ಬೀಟ್ರೂಟ್ ಹಲ್ವಾ ಮಾಡ್ಕೊಡೋದ್ರಿಂದ ಹಿಮೋಗ್ಲೋಬಿನ್ ಹೆಚ್ಚಾಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನೀವು ಹಿಮೋಗ್ಲೋಬಿನ್ ಹೆಚ್ಚಾಗಬೇಕು ಅಂತ ಅಂದರೆ ಮಕ್ಕಳಿಗೆ ಈ ರೀತಿಯಾಗಿ ಬೀಟ್ರೂಟ್ ಜಾಸ್ತಿ ಫುಡ್ಡನ್ನು ತಿನ್ನಿಸ್ಬೇಕಾಗುತ್ತೆ. ಮತ್ತು ಇನ್ನೊಂದು ಫ್ರೆಂಡ್ಸ್, ಆ ಬೀಟ್ರೂಟು ಮಕ್ಕಳಿಗೆ ತಿನ್ನಿಸೋದ್ರಿಂದ ಯಶಿಗೆ ಚಿಕ್ಕ ವಯಸ್ಸಲ್ಲಿ ಜಾಸ್ತಿ ಬೀಟ್ರೂಟನ್ನು ತಿನ್ನಿಸ್ತಾ ಇದ್ದೆ. ಆಫ್ಟರ್ 1 ಇಯರ್ ಮೇಲೆ ತಿನ್ನಿಸಿ, ಅದಕ್ಕಿಂತ ಕೆಳಗೆ ತಿನ್ಸೋಕೆ ಹೋದರೆ ಅದು ಸಹಿತ ಜಾಸ್ತಿ ಕೋಲ್ಡ್ ಆಗಿಬಿಡುತ್ತೆ. ಅದಕ್ಕೂ ಬೇಡ, ಆ ಥರದ್ದೆಲ್ಲ ಬೇಡ. ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ತಿನ್ನಿಸ್ಬೋದು. ವೀಕ್ಲಿ 1-2 ಟೈಮ್ ತಿನ್ನಿಸ್ಬೋದು. ದಿನ ಮಗು ಬೇಗ ಚೆನ್ನಾಗಿ ಬ್ಲಡ್ ಇಂಪ್ರೂವ್ಮೆಂಟ್ ಆಗಲಿ, ಸ್ಕಿನ್ ಚೆನ್ನಾಗಾಗಲಿ ಅಂತ ದಿನ ದಿನ ತಿನ್ನಿಸೋದಕ್ಕೆ ಹೋಗಬಾರ್ದು. ಅದು ಸಹಿತ ಅಷ್ಟೊಂದು ಒಳ್ಳೆಯದಲ್ಲ. ಹೆಲ್ದಿಯಾಗಿ ಯಾವುದೇ ಫುಡ್ ತಿನ್ನೋದಾದ್ರೂ ನೀವು ಡೈಲಿ ತಿನ್ಸೋದಕ್ಕೆ ಹೋಗ್ಬಿಡಿ. ವೀಕ್ಲಿ ಒಂದು 3 to 3 ಡೇಸು ಆಲ್ಮೋಸ್ಟ್ ಒಂದು 2 to 3 days ತಿನ್ನಿಸಿದ್ರೆ ಒಳ್ಳೆಯದೇ. ಇವಾಗ ಕ್ಯಾರೆಟ್ ತುರಿಯೋ ಅಷ್ಟೊತ್ತಿಗೆ ನನ್ನ ಕೈಯಂತೂ ಸೋತೋಗ್ಬಿಡ್ತು ಫ್ರೆಂಡ್ಸ್. ಆ ಕ್ಯಾರೆಟ್ ತುರಿನ ಚಿಕ್ಕದ್ರಲ್ಲಿ ತುರಿದಿಟ್ಕೊಂಡಿದ್ದೀನಿ, ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಫಸ್ಟು ತುಪ್ಪದಲ್ಲೆಲ್ಲ ಫ್ರೈ ಮಾಡ್ಕೋತಾರೆ, ನಾನು ಆ ರೀತಿ ಮಾಡಲ್ಲ, ಒಂಥರ ಡಿಫ್ರೆಂಟಾಗಿ ಮಾಡ್ತೀನಿ. ಈ ಥರ ಟ್ರೈ ಮಾಡಿ ನೋಡಿ, ಆಮೇಲೆ ಬಂದು ಕಮೆಂಟ್ ಮಾಡಿ, ಸಿಸ್ಟರ್ ಚೆನ್ನಾಗಿತ್ತಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು, ಒಂಚೂರು ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಬೇಯಿಸೋದಕ್ಕೆ ಬಿಡ್ತೀನಿ. ಒಂದು 3 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇದೆಲ್ಲ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕಾಗುತ್ತೆ. ನಾನು ಏನೆಲ್ಲ ಹೇಳ್ತಾ ಇದ್ದೀನಿ ನೋಡಿ, ಅದೆಲ್ಲ ಸಹಿತ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ, ಬೇಗನೆ ಬೆಂದುಬಿಡುತ್ತೆ. ಇಲ್ಲಿ ಒಂದು ಸೈಡು ಬಾದಾಮ್ ಮತ್ತು ದ್ರಾಕ್ಷಿ ಕಟ್ ಮಾಡ್ಕೊಂಡಿದ್ದೀನಿ. ಗೋಡಂಬಿ ಇದ್ದರೆ ನೀವು ಗೋಡಂಬಿ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಇವಾಗ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಚೆನ್ನಾಗಿ ಇದಾಗ್ಬಿಟ್ಟಿದೆ, ಫ್ರೈ ಆಗಿಬಿಟ್ಟಿದೆ, ಮೆತ್ತಗಾಗಿದೆ. ಮೆತ್ತಗಾಗೋವರೆಗೂ ನೀವು ಇದು ಮಾಡ್ಕೊಡ್ಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರಿರಬೇಕು, ಮತ್ತು ಸೀದೋಗ್ದಂಗೆ ಮಾಡಿಬಿಟ್ಟಿದ್ರೆ ಚೆನ್ನಾಗಾಗೋದಿಲ್ಲ. ಇಲ್ಲಿ ಹಾಲು ಹಾಕ್ಕೊಳ್ತಾ ಇದ್ದೀನಿ, ಮಧ್ಯದಲ್ಲಿ ಸ್ವಲ್ಪ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ, ಒಂದು ಗ್ಲಾಸಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಇನ್ನೂ ಒಂಚೂರು ಹಾಕ್ಕೊಳ್ತಾ ಇದ್ದೀನಿ ಬೇಕು ಅಂತ ಹೇಳ್ಬಿಟ್ಟು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಲನ್ನು ಹಾಕ್ಕೊಳ್ಬೋದು. ಇಲ್ಲಿ ಹಲ್ವಾ ಅಂತೇಳಿದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ತಾರೆ, ನಾನು ಹಲ್ವಾ ಅಂತೇಳಿದರೆ ಸ್ವಲ್ಪ ಗಟ್ಟಿಯಾಗಿ ಮಾಡೋದಿಲ್ಲ, ಪಾಯಸ ಥರ ಮಾಡ್ತಾಯಿದ್ದೀನಿ. ಹಾಗಂದ್ರೆ ನಮ್ಮ ಮನೇಲಿ ತುಂಬ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಅದಕ್ಕೆ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಹಾಲನ್ನು 1-2 ನಿಮಿಷ ಬೇಯಿಸ್ಕೊಂಡ ನಂತರ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನೀವೇನೇ ಸ್ವೀಟ್ ಮಾಡ್ತೀರಾ ಅಂತಂದರೆ ಲಾಸ್ಟಿಗೆ ಸಕ್ಕರೆ ಹಾಕ್ಕೊಳ್ಳಿ, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಸೂಪರ್ ಟೇಸ್ಟಿಯಾಗಿರುತ್ತೆ. ಸಕ್ಕರೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ, ಆದಷ್ಟು ಕಡಿಮೆ ಹಾಕ್ಕೊಳ್ಳಿ. ನಾನು ಕಡಿಮೆ ಹಾಕ್ಕೊಂಡಿದ್ದೀನಿ. ಇಲ್ಲಿ 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ವಾವ್, ತುಪ್ಪ ನೋಡ್ತಾ ಇದ್ದರೆ ಈಗಲೂ ಸಹಿತ ಹಂಗೆ ತಿನ್ನೋಣ ಅನ್ನಿಸ್ತಾಯಿದೆ. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹಾಗೆ ಬೇಯಿಸ್ಕೊಳ್ತಾ ಬಂದರೆ ಬೀಟ್ರೂಟ್ ಹಲ್ವಾ ರೆಡಿ ಆಗುತ್ತೆ. ಮತ್ತು ಇನ್ನೊಂದು ಹಾಕ್ಕೊಳ್ಬೇಕಲ್ವಾ, ಡ್ರೈ ಫ್ರೂಟ್ಸು ಸಹಿತ ಹಾಕ್ಕೊಳ್ಬೇಕಾಗುತ್ತೆ. ಈಗ ಟೇಸ್ಟ್ ಮಾಡಿಬಿಡ್ತಾ ಇದ್ದೀನಿ ಯಾವ ರೀತಿಯಾಗಿರುತ್ತೆ ಅಂತ, ನನಗೆ ಕಂಟ್ರೋಲೇ ಮಾಡೋಕ್ಕಾಗಲಿಲ್ಲ. ಅದು ನೋಡಿಬಿಟ್ಟು ಹೆಂಗಿದೆ ಏನು ಅಂತ ಟೇಸ್ಟ್ ಮಾಡಿಬಿಟ್ಟೆ, ಅದ್ಭುತವಾಗಿ ಬಂದಿತ್ತು. ಇವಾಗ ಲಾಸ್ಟಲ್ಲಿ ನಾನು ಡ್ರೈ ಫ್ರೂಟ್ಸ್ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪದಲ್ಲೂ ಫ್ರೈ ಮಾಡ್ಕೊಳ್ಬೋದು ಫ್ರೆಂಡ್ಸ್. ನೀವು ಫಸ್ಟಿಗೆ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳಿ, ಏನು ತೊಂದರೆ ಆಗೋದಿಲ್ಲ. ಆದರೆ ಈ ಥರನೂ ಸಹಿತ ಒಂದು ಸರಿ ಮಾಡಿ ನೋಡಿ ಚೆನ್ನಾಗಿ. ಆಮೇಲೆ ಎಲ್ಲದು ಸಕ್ಕರೆ ಮತ್ತು ತುಪ್ಪ, ಡ್ರೈ ಫ್ರೂಟ್ಸು ಎಲ್ಲ ಹಾಕಿದ ನಂತರ ಒಂದು ನಿಮಿಷ ಇಲ್ಲ 2 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಬಿಟ್ರೆ ಬೀಟ್ರೋಟ್ ಹಲ್ವಾ ರೆಡಿ ಆಗುತ್ತೆ. ಇದು ಸ್ವಲ್ಪ ನನಗೆ ನೀರು ನೀರು ಥರ ಇರಬೇಕು, ಅದಕ್ಕೆ ನನಗೆ ಸೂಪರಾಗಿರುತ್ತೆ ಫ್ರೆಂಡ್ಸ್ ಆ ಬೀಟ್ರೋಟ್ ಹಲ್ವಾ. ಆಲ್ಮೋಸ್ಟ್ ಎಲ್ಲ ಗಟ್ಟಿಯಾಗಿ ಮಾಡ್ತಾರೆ. ನಮ್ಮ ಮನೇಲಿ ಹಿಂಗಿದ್ರೇ ತುಂಬ ರಸ ಬೇಕು ರಸ ಬೇಕು ಅಂತ ಕೇಳ್ತಾ ಇರ್ತಾರೆ, ಅದಕ್ಕೆ ಈ ಥರ ಮಾಡಿದ್ದೀನಿ. ವಾವ್, ನೋಡ್ತಾ ಇದ್ದರೆ ಯಾವ ಹೋಟೆಲಲ್ಲೂ ಸಹಿತ ಈ ಥರ ಮಾಡಲ್ಲ ಅಂತ ಅನ್ನಿಸ್ತು ಫ್ರೆಂಡ್ಸ್. ಆ ಟೇಸ್ಟ್ ನೋಡಿದ ಮೇಲೆ ನೀವು ಟ್ರೈ ಮಾಡಿ ನೋಡಿ, ಆಮೇಲೆ ಗೊತ್ತಾಗುತ್ತಲ್ವಾ. ಎಲ್ಲದೂ ಸಹಿತ ಹೊಸ ಹೊಸದು ಕಲ್ತಿದ್ರೆ ನಮಗೆ ಟೇಸ್ಟ್ ಗೊತ್ತಾಗೋದು. ಟ್ರೈ ಮಾಡಿ, ಖಂಡಿತವಾಗಿ ಇಷ್ಟ ಆಗುತ್ತೆ. ಆ ರಸದ ಜೊತೆ ಕ್ಯಾರೆಟ್ ಹಲ್ವಾ ತಿಂತಾಯಿದ್ರೆ ಎಲ್ಲರೂ ಸಹಿತ ತಿನ್ನಬೇಕಾಗುತ್ತೆ. ನಿಮ್ಮ ಸ್ಕಿನ್ನು ಯಾವುದೇ ರೀತಿಯ ಪ್ರಾಬ್ಲಮ್ ಬರಬಾರ್ದು ಅಂದರೆ ಮೇಯ್ನು ಬೀಟ್ರೋಟು ಮತ್ತು ದಾಳಿಂಬೆ ಅದೆಲ್ಲ ತಿನ್ನಬೇಕಾಗುತ್ತೆ. ಇವಾಗ ಬನ್ನಿ, ಬಿಸಿ ಬಿಸಿಯಾಗಿದೆ, ಯಶುಗೆ ಸರ್ವ್ ಮಾಡಿ ಕೊಡೋಣ.
ಯಾವ ರೀತಿಯಾಗಿದೆ ಅಂತೆಲ್ಲ ಸಹಿತ ಅವಳ ಕೈಲಿ ಹೇಳಿಸ್ಬೇಕು. ಅವಳಂತೂ ಕಾಯ್ತಾ ಇದ್ದಾಳೆ. ನೀವು ಕ್ಯಾಮ್ರಾ ಮುಂದೆ ಏನಾಗುತ್ತೆ ಅಂತ ನೋಡ್ತಾ ಇದ್ದೀರಾ, ಹಿಂದೆ ಏನಾಗಿದೆ ಅಂತ ನಿಮಗೆ ಗೊತ್ತಿಲ್ಲ ಫ್ರೆಂಡ್ಸ್. ಯಶು ನನ್ನಂತೂ ಹಿಡ್ದು ಅಮ್ಮ ಕೊಡಮ್ಮ ಅಮ್ಮ ಕೊಡಮ್ಮ ಅಂತ ತೊಂದರೆ ಕೊಡ್ತಾ ಇದ್ದಾಳೆ ಮಾತ್ರ. ಅವಳಿಗೆ ಎಷ್ಟೊತ್ತಿಗೆ ತಿನ್ನಿಸ್ಬಿಡ್ತೀನೋ ಅಂತ ಅನಿಸ್ಬಿಟ್ಟಿತ್ತು ನನಗಂತೂ. ತಡೆಯೋದೇ ಇಲ್ಲ. ಈ ಕ್ಯಾಟ್ ಬೀಟ್ರೋಟ್ ಹಲ್ವ ಮಾಡ್ತಿದ್ದೀನಿ ಅಂದರೆ ಅವಳನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಇದು ಬಂದ್ವಿ ಇನ್ಸ್ಟಾಗ್ರಾಮ್ಗೆ ಶಾರ್ಟ್ ವಿಡಿಯೋಗೆ ಸ್ವಲ್ಪ ತೆಕ್ಕೊಂಡಿದ್ದೆ ಫ್ರೆಂಡ್ಸ್, ಅದನ್ನೇ ಈ ವಿಡಿಯೋಗೆ ಹಾಕಿದ್ದೀನಿ. ಹೇಗಿದೆ ಅಂತೆಲ್ಲ ಸಹಿತ ತೋರಿಸ್ತಿದ್ದೆ. ಅವಳಿಗೆ ಕಂಟ್ರೋಲ್ ಮಾಡ್ಕೊಳಕ್ಕಾಗ್ತಿಲ್ಲ. ಅಮ್ಮ ನನಗೆ ಕೊಡು, ನಾನು ತಿಂದ್ಬಿಡ್ತೀನಿ ಅಂತ ಫುಲ್ಲು ಸುಡ್ತಾ ಇದೆ. ಅದಕ್ಕೆ ಸ್ವಲ್ಪ ಅರ್ಧನ ಹಾಕ್ಬಿಟ್ಟು ಇನ್ನು ಅರ್ಧನ ಕೊಟ್ಬಿಡೋಣ ಅಂತ ಅವಳಿಗೂ ಸಹಿತ ಕೊಟ್ಟಿದ್ದೀನಿ. ಸಮೋಸ ತೊಗೊಂಬಂದಿದ್ರು. ಸಮೋಸ ವಾವ್ ಟೇಸ್ಟಿಯಾಗಿತ್ತು ಮಾತ್ರ. ನಾನೇನು ತಿನ್ನೋದಕ್ಕೆ ಹೋಗೋದಿಲ್ಲ, ಆಲೂಗೆಡ್ಡೆ ತಿನ್ನೋ ಹಾಗಿಲ್ಲ, ಮಕ್ಕಳಿಗೆ ಕೊಡ್ತೀನಿ, ಮಕ್ಕಳು ತಿಂತಾರೆ. ಸೈಡಲ್ಲಿ ಸ್ವಲ್ಪ ಮೈದಾ ಹಿಟ್ಟು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ, ಸೈಡಲ್ಲಿ ಸ್ವಲ್ಪ ಮೈದಾ ಹಿಟ್ಟಲ್ವ ಅದನ್ನು ತಿನ್ಕೊಂಡ್ಬಿಟ್ಟೆ.
ಹೆಂಗ್ ಮಾಡ್ತೀನಿ ಯಪ್ಪ, ಆ ಅಪ್ಪನ ತುಟಿ ಯಾಕೆ ಹಂಗೆ ಮಾಡಿದೀಯ ಮಗಳೇ?
ಪಾಪ ಅವ್ರ ಅಪ್ಪಾಜಿ ಊರಿಂದ ಬಂದಿದ್ದಾರೆ, ಮಲಗೋದಕ್ಕೆ ಬಿಡ್ತಾ ಇಲ್ಲ. ಮಲ್ಕೊಳ್ಳಿ ಅಂತಂದರೆ ಯಶು ತುಂಬ ಕ್ವಾಟ್ಲೆ ಕೊಡ್ತಾ ಇದ್ದಾಳೆ. ಈರುಳ್ಳಿ ಮತ್ತು ಸ್ವಲ್ಪ ರಾಗಿ ಅದೆಲ್ಲ ತೊಗೊಂಬಂದಿದ್ದಾರೆ ಫ್ರೆಂಡ್ಸ್. ನಮ್ಮ ಮನೇಲಿ ನಾಳೆ ಇಲ್ಲ ನಾಡ್ದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಮಾಡ್ದಂಗೆ ಮಾಡ್ತಾಯಿದ್ದೀವಿ, ಯಾವ ರೀತಿಯಾಗಿ ಮಾಡ್ತೀವಿ ಅಂತಲೂ ಸಹಿತ ಹೇಳ್ತಾ ಹೋಗ್ತೀವಿ. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಅಲ್ಲ, ನಮ್ಮ ಮನೆಯಲ್ಲೊಂದು ಸಣ್ಣ ಪಾಪು ಇರುವುದು, ಎತ್ತಿಕೊಡಲು ಹೋದರದಕ್ಕೆ ಕೋಪ ಬರುವುದು. ತಂಗಿ ಮಾತಾಡ್ತೀನಿ, ನಿಧಾನ ನಿಧಾನ. <laughs> I okay friends, ಇವಾಗ ವ್ಲಾಗನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಆಲ್ಮೋಸ್ಟು ಬಿಗ್ ಬಾಸ್ ಮುಗೀತು, ಬಿಗ್ ಬಾಸ್ ಮುಗ್ದೈತೆ. ಬಿಗ್ ಬಾಸ್ ಮುಗ್ದು ಇವಾಗ ಮಲ್ಕೊಳಕ್ಕೆ ಬಂದಿದ್ದೀವಿ. ಯಶು ಮಲಗೇ ಇಲ್ಲ. ಇವಳಂತೂ ಬಿಡಿ, ಇತ್ತೀಚೆಗೆ ಯಾಕೋ ಒಂದು ವೀಕಿಂದ ಮಲಗ್ತಾ ಇಲ್ಲ. ಬೆಳಗ್ಗೆ ಹೊತ್ತು ಫುಲ್ ಮಲಗ್ತಾಳೆ, ಸಂಜೆ ಹೊತ್ತು ನೈಟ್ ಹೊತ್ತು ಮಲಗೋದಿಲ್ಲ, ಆಟ ಆಡ್ತಾಳೆ. ಏನು ಏನು ನೋಡ್ತಿರೋದು ನೀನು? ತಲೆ ಎಲ್ಲ ಕೆದ್ಕೊಂಡು ಎಲ್ಲ ತಲೆ ಯಾಕೆ ಮಾಡ್ಕೊಂಡಿದ್ದೀ ಚಿನ್ನಿ? ಆಗಲೇ ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಯಶಿಗೂ ಸಹಿತ ರಾಗಿ ಗಂಜಿ ಮತ್ತು ಅನ್ನ ಸಾಂಬಾರು ಅಲ್ವಾ ನಮ್ಮ ಚಿನ್ನಿ? ಇದು ಬೀಟ್ರೋಟ್ ಅಲ್ವಾ, ಹೆಂಗಿತ್ತಮ್ಮ? ಸ್ವೀಟ್ ಸ್ವೀಟ್ ಹೆಂಗಿತ್ತು? ಸೂಪರು. ನಮ್ಮ ಯಶಿಗೆ ಸೂಪರ್, ಅದು ಇಷ್ಟ ಅಲ್ವಾ ನಮಗೆ? ಪಾಪು ಹೆಂಗೆ ನೋಡ್ತಿದೆ ನೋಡಿ ನಮ್ಮ ಪಾಪು. ಏನು ಚಿನ್ನಿ, ಇವರಿಬ್ರು ಮಲಗೋರ್ಗು ನಾನು ಮಲಗೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಆ ರಂಗ ಪಾಪ ಊರಿಂದ ಬೆಳಗ್ಗೆ ಹೋಗಿ ಸಂಜೆ ಬಂದುಬಿಟ್ಟಿದ್ದಾನೆ. ಸ್ವಲ್ಪ ಏನೋ ಸೈನ್ ಮಾಡಬೇಕಿತ್ತಂತೆ, ಅದಕ್ಕೆ ಹೋಗಿ ಬಂದ. ಮಲ್ಕೊಳ್ಳಿ ಅಂತ ಹಾಗೆ ಬಿಟ್ಟಿದ್ದೀವಿ, ಮತ್ತೆ ಎಬ್ರಿಸ್ಬಿಟ್ರೆ ಬೇಡ ಪಾಪ ತೊಂದರೆ ಕೊಡೋದು ಅಂತ ಹಾಗೆ ಮಲ್ಕೊಂಡಿದ್ದಾನೆ. ಸಾಗರು ಇದ್ದಾನೆ. ಸಾಗರು ಸಹಿತ ನಾಳೆ ಹಾಫ್ ಡೇ ಅಲ್ಲೇನೋ, ಅಕ್ಟೋಬರ್ 2 ಅಲ್ವಾ? ರಜೆ ಇದ್ದಿರೋ ಟೈಮಲ್ಲಿ ಸಾಗರು ಎದ್ದಿರ್ತಾನೆ. ಏನು ಚಿನ್ನಿ ಪಾಪ, ನಾವು ಏನೇ ಮಾತಾಡಿದ್ರೆ ಸಹಿತ ಸುಮ್ಮನೆ ನೋಡ್ತಾ ಇದ್ದಿದ್ದು. ಏನು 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 ವಾಕ್ ಮಾಡಿಸ್ಲಾ? ವಾಕ್ ಮಾಡಿಸ್ಬೇಕು ಇವಳಿಗೆ. ಬಾ, ವಾಕ್ ಮಾಡಿಸ್ಲಾ? ಏನು ವಾಕ್ ಮಾಡ್ಸೋದು ನಿಂಗೆ? ಏನು ವಾಕ್ ಮಾಡ್ಸೋದು? ವಾಕ್ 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 ವಾಕ್. ಏನು ಹಂಗೆ ನೋಡ್ತಿದೀಯ? ಏನು ಹಂಗೆ ನೋಡ್ತಿರೋದು? ಕೂದಲು ನೀಟಾಗಿ ಆಗಲಿಲ್ಲ ಚಿನ್ನಿ ನಿಂದು. ಸ್ನಾನ ಮಾಡಿಸಿದ್ವಲ್ಲಮ್ಮ. ಮಲ್ಕತೀಯಾ? ಮಲ್ಕೊಳ್ಳಲ್ಲ, ಸುಮ್ಮನೆ ಆ್ಯಕ್ಟಿಂಗ್.
ಏನದು? ನಿದ್ದೆ ಬೇರೆ ಬರ್ತಾ ಇದೆ, ತಡೆಯೋಕ್ಕಾಗ್ತಾ ಇಲ್ಲ. ಅಯ್ಯೋ, ಎಡಿಟಿಂಗ್ ಮಾಡಬೇಕು ಇನ್ನೂ ವೀಡಿಯೋದು. ಸಖತ್ತು ಕೆಲಸಪ್ಪ, ಮನೇಲೂ ಕೆಲಸ ಮಾಡಿ ಸಾಕಾಗೋಯ್ತು. ಕೈಯೆಲ್ಲ ನೋವು ಬಂದ್ಬಿಟ್ಟಿದೆ ನನಗಂತೂ. ಪಾಪನೇ ಎತ್ಕೊಂಡು ಕೆಲಸನೂ ಮಾಡ್ಕೊಂಡು ಎಲ್ಲ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ. ಕಷ್ಟ ತಾನೇ? ಏನು ಮಾಡೋದು, ಕಷ್ಟ ಅಂತ ಇದ್ದರೆ ಕಷ್ಟ ಅಂದ್ಕೊಂಡು ನಾವು ಚಿಂತೆ ಮಾಡಬಾರ್ದು.
ಇಲ್ಲಿ ರಂಗ ಮಲ್ಕೊಂಡಿದ್ದಾನೆ ಫ್ರೆಂಡ್ಸ್, ರಂಗ ಮಲ್ಕೊಂಡಿದ್ದಾನೆ. ನಾನೇ ಮಕ್ಕಳನ್ನ ಆಟ ಆಡಿಸಿ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಯಶು ಮಲ್ಕೊಂಡ್ರೆ ಈ ಪಾಪನ ಚೆನ್ನಾಗಿ ಆಟ ಆಡಿಸ್ಬೋದು. ಪಾಪ ಅದು ಸೈಲೆಂಟಾಗಿರುತ್ತೆ, ಏನು ತೊಂದರೆ ಮಾಡೋದಿಲ್ಲ, ಅದು ಪಾಡಿಗೆ ಅದು ಆಟ ಆಡುತ್ತೆ. ಇಲ್ಲ ವಾಕ್ ಮಾಡಿಸಿರೋ ಅವಳು ಸುಮ್ಮನೆ ಹೆಗ್ಲ ಮೇಲೆ ಮಲ್ಕೊಂಡ್ಬಿಡ್ತಾಳೆ, ಬಾಯಲ್ಲಿ ಬೆರಳಿಟ್ಕೊಂಡು ಚೀಪ್ತಾ ಇರ್ತಾಳೆ ಯಾವಾಗ ನೋಡ್ರು. ಇತ್ತೀಚೆಗೆ ಅವಳು ಚೀಪ್ತಾ ಇರೋದು ನೀವು ನೋಡ್ದಂಗೆ ಒಂದು 3 ಮಂತ್ ಆದಮೇಲೆ ನಮ್ಮ ಪಾಪು 3 ಮಂತು ಇಲ್ಲ 2.5 ಮಂತ್ ಮೇಲೆ ನಮ್ಮ ಪಾಪು ಬೆರಳನ್ನು ಹಾಕ್ಕೊಂಡು ಚೀಪ್ತಾ ಇರ್ತಾಳೆ. ಅದು ಯಾವುದು ಸಹಿತ ಬ್ಯಾಡ್ ಹ್ಯಾಬಿಟ್ಸ್ ಅಲ್ಲ, ತುಂಬಾ ಒಳ್ಳೆಯದು ಮಗುಗೆ. ತುಂಬ ಆ್ಯಕ್ಟಿವಿಟಿ ಆಗೋದಕ್ಕೆ ಮಗು ಈ ಥರದ್ದೆಲ್ಲ ಬಾಯನ್ನು ಚೀಪೋದಕ್ಕೆ ಮಾಡುತ್ತೆ. ನಾವು ಫೋರ್ಸ್ ಮಾಡೋ ಸಹಿತ ಕೈ ತೆಗೆಯೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಮಗುಗೆ ಹಿಂಗೆ ಇರಬೇಕು ಅಂತ ಮಗುನ ಇದು ಮಾಡೋದಕ್ಕೆ ಹೋಗ್ಬೇಡಿ. ಮಗು ಜೋರಾಗಿ ಕಿರ್ಲಾಡಿದ್ರೆ ಸೈಲೆಂಟಾಗಿರು, ಅದೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಮಗು ಕಿರ್ಚಾಡಲಿ ಪಾಪ, ಅವರು ಫೀಲ್ ಮಾಡಬೇಕು ಅಲ್ವಾ, ನಾವು ಹಿಂಗೆ ಇರಬೇಕಾಗುತ್ತೆ ಅಂತ ಅವ್ರಿಗೂ ಗೊತ್ತಾಗಬೇಕು ಅಂದರೆ ಅದೆಲ್ಲ ಮಾಡಬೇಕಾಗುತ್ತೆ. ಓಕೆ, ಬನ್ನಿ ಇವಾಗ ಇನ್ನೇನು ಇಲ್ಲ, ಅವಳ ಜೊತೆ ಆಟ ಆಡ್ಬಿಟ್ಟು ಮಲ್ಕೋಬೇಕು ಫ್ರೆಂಡ್ಸ್. ವಿಡಿಯೋ ಎಡಿಟಿಂಗ್ ಮಾಡಬೇಕು. ವಿಡಿಯೋ ಎಡಿಟಿಂಗ್ ಮಾಡೋದು ಅಷ್ಟೊಂದು ಸುಲಭ ಅಲ್ಲ ಫ್ರೆಂಡ್ಸ್. ಯೂಟ್ಯೂಬ್ ಯಾವ ರೀತಿ ಮಾಡೋದು ಸಿಸ್ಟರ್, ಯಾವ ರೀತಿ ಎಡಿಟಿಂಗ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಸಖತ್ತು ಕಷ್ಟ. ಆದರೆ ನಿಮಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗಿಯೂ ಮಾಡ್ಬೋದು, ಏನು ತೊಂದರೆ ಆಗೋದಿಲ್ಲ. ಈ ಸ್ವಲ್ಪ ದಿನ ಹೋಗಲಿ, ನಾನು ಆಮೇಲೆ ಸ್ವಲ್ಪ ದಿನ ಹೋದಾದ್ಮೇಲೆ ನಾನು ವಿಡಿಯೋನ ಹಾಕ್ತೀನಿ ಫ್ರೆಂಡ್ಸ್. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಂದು ರೆಸಿಪಿನೂ ಸಹಿತ ತೋರಿಸ್ತಾ ಇದ್ದೀನಿ. ರೆಸಿಪಿ ಇಷ್ಟ ಆದವ್ರಿಗೆ ರೆಸಿಪಿ ಮತ್ತು ಪಾಪುಗೆ ಏನೆಲ್ಲ ಇದು ಬೆನಿಫಿಟ್ ಸಿಗುತ್ತೆ ಅದೆಲ್ಲನೂ ಸಹಿತ ತೋರಿಸಿದ್ದೀನಿ. I hopefully ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಆದಷ್ಟು ದಯವಿಟ್ಟು ನೀವು ಲೈಕ್ ಮಾಡಿ, ಲೈಕೇ ಮಾಡೋದಿಲ್ಲ, ಅದಕ್ಕೆ ನನಗೆ ಸ್ವಲ್ಪ ಬೇಜಾರು. ಇವತ್ತು ಎಷ್ಟು ಜನ ಲೈಕ್ ಮಾಡ್ತೀರಾ ಅಂತ ನೋಡ್ತೀನಿ ಫ್ರೆಂಡ್ಸ್. ಆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಬೇಗ ಬೇಗ 10K subscriber ಆಗಂಗೆ ಮಾಡಿ, ಸೆಲೆಬ್ರೇಷನ್ ಮಾಡೋಣ ಅಂತ ಕಾಯ್ತಾ ಇದ್ದೀನಿ. ಒಂದು ಕೇಕ್ ತರ್ತಾರಷ್ಟೇ, ಆದರೆ 10K subscriber ಅಂದರೆ ಸುಲಭ ಅಲ್ಲ. ಅದೇ ಕಾಯ್ತಾ ಇದ್ದೀನಿ ನನಗಂತೂ. ನನ್ನ ಹಸ್ಬೆಂಡ್ಗೆ ದಿನ ತಲೆ ಇಷ್ಟು ಸಬ್ಸ್ಕ್ರೈಬರ್ ಆದರು, ಇವತ್ತು 10 ಜನ ಆದರು, ಇವತ್ತು 20 ಜನ ಆದರು ಅಂತ ದಿನ ತಲೆ ತಿಂತಾಯಿದ್ದೀನಿ. ಅದಕ್ಕೆ ನೋಡೋಣ ಆದಷ್ಟು ಇವತ್ತು ಎಷ್ಟು ಜನ ಸಬ್ಸ್ಕ್ರೈಬರ್ ಆಗ್ತೀರಾ ಅಂತ ನೋಡ್ತೀನಿ ಫ್ರೆಂಡ್ಸ್. ಓಕೆ, ತಡ ಮಾಡೋದಿಲ್ಲ, ವಿಡಿಯೋನ ಎಂಡ್ ಮಾಡ್ತೀನಿ. ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.